ರಿಸೋರ್ಸಸ್ ಹೆಚ್ಚು ಮಾಡ್ಕೊಂಡ್ರೆ ಹೆಚ್ಚು ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅದು ಕೇಂದ್ರ ಸರ್ಕಾರಕ್ಕೆ ಹೇಳ್ಬೇಕ ಬೇಡ ಇವರು ಹಾಂ ಬಿ ಜೆ ಪಿಯವರು ಕೇಂದ್ರ ಸರ್ಕಾರಕ್ಕೆ ಒಂಬತ್ತು ರೂಪಾಯಿ ನಲ್ವತ್ತೆಂಟು ಪೈಸೆ ಇದ್ದಂಥ ಮೂವತ್ತೆರಡು ರೂಪಾಯಿ ಮೂವತ್ತೈದು ಪೈಸೆ ಮಾಡಿದ್ರಲ್ಲ ಎಕ್ಸೈಸ್ ಡ್ಯೂಟಿನ ಬಿ ಜೆ ಪಿ ಮೇಲೆ ಅದು ಹೇಳ್ಬೇಕು ಬೇಡ ಹಾಂ ಹೇಳ್ಬೇಕು ಮೂರು ರೂಪಾಯಿ ಐವತ್ತಾರು ಪೈಸೆ ಇದ್ದದನ್ನ ಮೂವತ್ತೊಂದು ರೂಪಾಯಿ ಎಂಬತ್ಮೂರು ಪೈಸೆ ಮಾಡಿದ್ರಲ್ಲ ಆಗ ಹೇಳ್ಬೇಕು ಬೇಡ ನಾನ್ನೂರ ಹದಿನಾಲ್ಕು ರೂಪಾಯಿ ನಾನೂರ ಹತ್ತು ರೂಪಾಯಿ ಇದ್ದದನ್ನ ಗ್ಯಾಸ್ ಗ್ಯಾಸ್ ಬೆಲೆನಾ ಎಂಟುನೂರ ಐದು ರೂಪಾಯಿ ಮಾಡಿದ್ರಲ್ಲ ಈಗ ಆಗ ಆಗ ವರೆಯಾಗ್ಲಿಲ್ಲೋ ಬಡವರಿಗೆ ಆಗ ವರೆಯಾಗಲಿಲ್ಲ ಬಡವರಿಗೆ ನರೇಂದ್ರ ಮೋದಿಯವರು ಕೂಡ ಹೋರಾಟ ಮಾಡಿನೇ ಸರ್ಕಾರಕ್ಕೆ ಬಂದದ್ದು ನರೇಂದ್ರ ಮೋದಿಯವರು ನರೇಂದ್ರ ಮೋದಿಯವರು ನಾನು ಬೆಲೆ ಇಳಿಸ್ತೀನಿ ಅಚ್ಛೇ ನಾಯಕ ನಾನು ಯಾರು ಹೇಳ್ದವ್ರ ಹಾ ನಾನು ಹೇಳಿದ್ದ ನಂಗೆ ನಾನು ಆ ಥರ ಹೇಳಿದ್ದಿಲ್ಲ ಒಬ್ಬರು ಒಬ್ಬರು ಕೇಳಿ ಎಲೆಕ್ಷನ್ ನಲ್ಲಿ ಲಿಮಿಟೇಷನ್ ನಾವು ತೆರಿಗೆ ಹಾಕಲ್ಲ ಅಂತ ಹೇಳಿಲ್ಲ ಲಿಮಿಟೇಷನ್ ಪೆಟ್ರೋಲ್ ಡೀಸೆಲ್ ಬೆಲೆ ಮೇಲೆ ತೆರಿಗೆ ಹಾಕಲ್ಲ ಅಂತ ಹೇಳಿಲ್ಲ ಹೇಳಿದ್ನಾ 14 ವರ್ಷಪಗೆ ಎಲ್ಲರೂ ಹೇಳಿದರು ಆಯ್ತೀನಿ ಮುಂದೆ ಮುಂದಿನ ಹೋಗಿತ್ತು ಸರ್ ಸರ್ ಬಟ್ ಇವರು ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಕಾಂಗ್ರೆಸ್‌ಗೆ ಕಡಿಮೆ ಸೀಟ್ ಬಂದಿದೆ ಹೀಗಾಗಿ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸಬೇಕು ಅಂತ ನಿಮ್ಮದೇ ಶಾಸಕರು ಸಚಿವರು ಹೇಳಿದರು ಯಾರು ನಿಮ್ಮದೇ ಶಾಸಕರು ಸಚಿವರು ಯಾರಿ ಸರ್ ಒಬ್ಬರು ಮಾತಾಡಬೇಕು ಸುಮ್ಮನೆ ಎಲ್ಲರೂ ಮಾತಾಡಬೇಕು ಏಯ್ ಕೇಳಪ್ಪ ಇಲ್ಲಿ ಕೇಳ ರೀ ಕೇಳ್ರಿ ಸ್ವಲ್ಪ ನಾವು ಆಯ್ತು ಕೇಳಾಯ್ತಲ್ಲ ನಿನ್ನ ಪ್ರಶ್ನೆ ಕಂಪ್ಲೀಟ್ ಆಗಿಲ್ಲ ಹೇಳಪ್ಪ ಅದನ್ನೇ ಹೇಳಿದ್ದು ಫಸ್ಟ್ ಆಫ್ ಆಲ್ ಅವರಿಗೆ ಯಾವುದೇ ನೈತಿಕತೆ ಇಲ್ಲ ನಂಬರ್ ಒನ್ ಕರ್ನಾಟಕದ ಬಗ್ಗೆ ಯಾವುದೇ ಕಾಳಜಿ ಇಲ್ಲ